ಏನು ಮಾನ್ಯ Parliament leader of opposition Shri Rahul ಗಾಂಧಿಯವರು ಇಡೀ ದೇಶಾದ್ಯಂತ ಬಿ ಜೆ ಪಿಯವರು ಕಳೆದ ಹನ್ನೊಂದು ವರ್ಷದಿಂದ ನಿರಂತರವಾಗಿ ಎಲೆಕ್ಷನ್ ರಿಗ್ಗಿಂಗ್ ಮಾಡುವಂಥದ್ದು, ಇ ವಿ ಎಮ್ನ ಟಿಲ್ಟ್ ಮಾಡುವಂಥದ್ದು, ಇ ಇ ವಿ ಎಮ್ನ ಮ್ಯಾನಿಪುಲೇಟ್ ಮಾಡಿ ಚುನಾವಣೆನ ಗೆಲ್ಲುವಂಥದ್ದಕ್ಕೆ ಏನು ನಿರಂತರವಾಗಿ ಅವರು ಮಾಡ್ತಾಯಿದ್ದಾರೆ. ಅದಕ್ಕೆ ಪೂರಕವಾಗಿ ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿನಲ್ಲೂ ಕೂಡ ನಾನೇನು ನಾನು ಸ್ಪರ್ಧೆ ಮಾಡಿದ್ದೆ, ಇಲ್ಲಿಯೂ ಕೂಡ ಒಂದಷ್ಟು ನ್ಯೂನತೆ ಆಗಿರೋದನ್ನ ನಾನು ಪಟ್ಟಿ ಮಾಡಿದ್ದೇನೆ. ಈ ಥರದ ಒಂದು ಬುಕ್ಕನ್ನು ತಯಾರಿ ಮಾಡಿದ್ದೇನೆ. ಇದರಲ್ಲಿ ಕೆಲವು ವಿಚಾರಗಳನ್ನು ತಮ್ಮ ಮುಂದೆ ನಾನು ಹಂಚ್ಕೊಳ್ಳುವಂಥದ್ದಕ್ಕೆ ಬದ್ಧನಾಗಿದ್ದೇನೆ. ಮಾನ್ಯ ರಾಹುಲ್ ಗಾಂಧಿ ಅವರಿಗೆ ಎಂಟನೇ ತಾರೀಕು ನಮ್ಮದೇನು ಬೆಂಗಳೂರಲ್ಲಿ ಸಭೆ ಇದೆ, ಅದಲ್ಲದೆ ಎಲೆಕ್ಷನ್ ಕಮಿಷನ್ಗೆ ಏನು ದೂರು ಕೊಡುವಂಥದ್ದು ಇದ್ದೀವಿ. ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಯನ್ನು ಸೇರಿಸಿ ಕೊಡುವಂಥ ಕೆಲಸ ನಾವು ಮಾಡ್ತೀವಿ. ಇಲ್ಲಿ ಒಂದು ಉದಾಹರಣೆ ನಾನು ನಿಮ್ಗೆ ಹೇಳ್ತೀನಿ. ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಗೆ ಒಟ್ಟು ಎಷ್ಟು ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗಳು ಬರ್ತವೆ. ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಿಂದ ಒಟ್ಟು ಎರಡು ಸಾವಿರದ ಇನ್ನೂರ ಇಪ್ಪತ್ತೆರಡು ಎರಡು ಸಾವಿರದ ಇನ್ನೂರ ಎರಡು ಬೂತ್ಗಳಿದ್ದಾವೆ. ಎರಡು ಸಾವಿರದ ಇನ್ನೂರ ಎರಡು ಬೂತ್ಗಳಿದ್ದಾವೆ. ಒಟ್ಟು ಇಪ್ಪತ್ತ ಮೂರು ಲಕ್ಷ ಮತದಾರರಿದ್ದರು. ಇದರಲ್ಲಿ ಬೂತ್ ವೈಸು ನಾನು ಅಸೆಸ್ ಮಾಡಿದ್ದೀನಿ. ನಾನು ನಮ್ಮ ಸೋಷಿಯಲ್ ಮೀಡಿಯಾ ಇನ್ಚಾರ್ಜು ಹೇಮಂತ್ ಕುಮಾರ್ ಅವರು ಎಲ್ಲ ಸೇರಿಕೊಂಡು ಕಳೆದ ನಾಲ್ಕು ತಿಂಗಳಿಂದ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಸ್ಪಾಟ್ಗೆ ಹೋಗಿ ಒಂದಷ್ಟು ನಿಜವಾದ ಸಂಗತಿಯನ್ನು ಇಲ್ಲಿ ಪಟ್ಟಿ ಮಾಡಿದ್ದೇವೆ. ಎರಡು ಸಾವಿರದ ಇನ್ನೂರ ಎರಡು ಬೂತ್ಗಳ ಪೈಕಿ ಇನ್ನೂರ ತೊಂಬತ್ತೆರಡು ಬೂತ್ಗಳಲ್ಲಿ ರಿಗ್ಗಿಂಗ್ ಆಗಿರುವಂಥದ್ದಕ್ಕೆ, ಬಿ ಜೆ ಪಿಯು ರಿಗ್ ಮಾಡಿದ್ದಾರೆ ಅನ್ನುವಂಥದ್ದಕ್ಕೆ ಒಂದು ದಾಖಲೆಗಳನ್ನು ನಾವು ತಯಾರಿ ಮಾಡಿದ್ದೇವೆ.
ರಾಮ್ ಲೋಗೋ ಇರ್ತಲ್ಲಿ ಒಂಚೂರು ಪೇಜ್ ಚೇಂಜ್ ಮಾಡ್ತೀನಿ.
ಇನ್ನೂರ ತೊಂಬತ್ತೆರಡು ಬೂತ್ಗಳಲ್ಲಿ ಒಟ್ಟು ಮತದಾರರು ಒಂದು ಲಕ್ಷದ ನಲವತ್ತೈದು ಸಾವಿರದ ಆರುನೂರ ಹದಿನಾರು ಓಟು. ಎರಡು ಸಾವಿರದ ಇನ್ನೂರ ಎರಡು ಬೂತ್ಗಳ ಪೈಕಿ ಇನ್ನೂರ ತೊಂಬತ್ತೆರಡು ಬೂತ್ಗಳು. ಅದರಲ್ಲಿ ಭಾಳ ಪ್ರಮುಖವಾಗಿ ಚಾಮರಾಜ, ಕೃಷ್ಣರಾಜ, ಮಡಿಕೇರಿ, ವೀರಾಜಪೇಟೆ ಈ ನಾಲ್ಕು ಕಾನ್ಸ್ಟಿಟ್ಯೂನ್ಸಿಗಳ ಬೂತ್ಗಳಿವು.
ರಿಪೀಟ್ ಮಾಡಿ. ಚಾಮರಾಜ.
ಚಾಮರಾಜ, ಕೃಷ್ಣರಾಜ, ಮಡಿಕೇರಿ ವಿಧಾನಸಭಾ, ವೀರಾಜಪೇಟೆ ವೀರಾಜಪೇಟೆ ವಿಧಾನ ಕ್ಷೇತ್ರ ಕ್ಷೇತ್ರದಲ್ಲಿ ಆಗಿರುವಂಥ ಇನ್ನೂರ ತೊಂಬತ್ತೆರಡು ಬೂತ್ಗಳು ಬಹುತೇಕ ಈ ನಾಲ್ಕು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಸೇರಿದ್ದರು ಅಂತ. ಒಟ್ಟು ಬೂತಿನ ವ್ಯಾಪ್ತಿಗೆ ಬರುವಂಥ ಮತಗಳಾಗಿರುವಂಥದ್ದು ಒಂದು ಲಕ್ಷದ ನಲವತ್ತೈದು ಸಾವಿರದ ಆರುನೂರ ಹದಿನಾರು ಓಟ್ ಓಟಾಗಿದೆ. ಒಂದು ಲಕ್ಷದ ನಲವತ್ತೈದು ಸಾವಿರದ ಆರುನೂರ ಹದಿನಾರು ಓಟಿನ ಪೈಕಿ ಕಾಂಗ್ರೆಸ್ ಪಕ್ಷ ನನಗೆ ಬಂದಿರುವಂಥ ಮತ ಬರೀ ಇಪ್ಪತ್ತ ಏಳು ಸಾವಿರದ ಐನೂರ ಇಪ್ಪತ್ತೆರಡು ಇಪ್ಪತ್ತೇಳು ಸಾವಿರದ ಐನೂರ ಇಪ್ಪತ್ತೆರಡು ಒಂದು ಲಕ್ಷದ ನಲವತ್ತೈದು ಸಾವಿರದ ಆರುನೂರ ಹದಿನಾರು ಓಟಲ್ಲಿ ಕಾಂಗ್ರೆಸ್ ಪಾರ್ಟಿ ಅಭ್ಯರ್ಥಿ ನನಗೆ ಬಂದಿರುವಂಥ ಮತ ಬರೀ ಇಪ್ಪತ್ತೇಳು ಸಾವಿರದ ಐನೂರ ಇಪ್ಪತ್ತೆರಡು. ಬಿ ಜೆ ಪಿಗೆ ಬಂದಿರುವಂಥ ಮತ ಒಂದು ಲಕ್ಷದ ಹದಿನೆಂಟು ಸಾವಿರದ ತೊಂಬತ್ನಾಲ್ಕು ಮತ. This is the winning margin of B J P.
ಇಲ್ಲಿ ನಾನು ಎರಡು ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಅಸೆಂಬ್ಲಿ ಚುನಾವಣೆಯನ್ನು ತಗೊಂಡಿದ್ದೀನಿ.
ಒಂದು ಲಕ್ಷ ನಲವತ್ತೆರಡು ಸಾವಿರದ ಆರುನೂರ ಹದಿನಾರು.
ಎರಡು ಸಾವಿರದ ಇಪ್ಪತ್ತ್ಮೂರು ಅಸೆಂಬ್ಲಿ ಚುನಾವಣೆ ಇನ್ನೂರ ತೊಂಬತ್ತೆರಡು ಬೂತ್ಗಳ ಅಸೆಸ್ ಮಾಡಿದ್ದೀನಿ. ಎರಡು ಸಾವಿರದ ಹದಿನೆಂಟರ ಚುನಾವಣೆಯ ಇನ್ನೂರ ತೊಂಬತ್ತೆರಡು ಬೂತ್ಗಳ ಬೂತ್ಗಳನ್ನು ಅಸೆಸ್ ಮಾಡಿದ್ದೀನಿ. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯ ರಿಸಲ್ಟ್ನ ಇನ್ನೂರ ತೊಂಬತ್ತೆರಡು ಬೂತ್ಗಳ ಅಸೆಸ್ ಮಾಡಿದ್ದೀವಿ. ನಮ್ಗೆ ಯಾವ ಕಾಲದಲ್ಲೂ ಕರ್ನಾಟಕದಲ್ಲಿ ಒಂದೇ ಒಂದು ಸೀಟನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗೆದ್ದ ಸಂದರ್ಭದಲ್ಲೂ ಈ ಇನ್ನೂರ ತೊಂಬತ್ತೆರಡರ ಪೈಕಿ ಬೂತ್ಗಳಲ್ಲಿ ಯಾವ ಕಾಲದಲ್ಲೂ ನಮಗೆ below forty percent forty five percent ಬಂದಿದ್ದಿಲ್ಲ. ಟೋಟಲ್ ಪೋಲ್ಡ್ ವೋಟಲ್ಲಿ ಕನಿಷ್ಠ ನಮಗೆ ನಲವತ್ತು ನಲವತ್ತೈದು ಐವತ್ತು ಪರ್ಸೆಂಟು ವೋಟ್ಗಳನ್ನು ಬರುವಂಥದ್ದು. ಕೆಲವೊಮ್ಮೆ ನಮಗೆ ಅರವ ಅರವತ್ತು ಪರ್ಸೆಂಟ್ ಬರ್ತಿತ್ತು, ಕೆಲವೊಮ್ಮೆ ಅರವ ಅವ್ರಿಗೆ ನಲ್ವತ್ತು ಪರ್ಸೆಂಟ್ ಹೋಗ್ತಿತ್ತು, ಕೆಲವೊಮ್ಮೆ ನಮ್ಮ ನಮ್ಗೆ ನಲ್ವತ್ತೈದು ಬರೋದು, ಅವ್ರಿಗೆ ಐವತ್ತೈದು ಹೋಗೋದು, ಈ ಥರ ಆಗ್ತಿತ್ತು. ಈಗ it has come down to ten percent. Only ten percent the total polled vote in the respective booths were polled for Congress party. Ninety percent votes have gone to B J P. ನಾನು ಒಂದು ಉದಾಹರಣೆ ಕೊಡ್ತೀನಿ, ಆ ಬೂತ್ ನಂಬರು ನಾನು ಕೊಡ್ತೀನಿ. ಒಂದು ಬೂತು ಏಳ್ನೂರೈವತ್ತು ವೋಟ್ ಆಗಿದೆ. ಆ ಊರಲ್ಲಿ, ಆ ಬೂತಿನ ಒಳಗೆ ಬರುವಂಥ ಊರಲ್ಲಿ ಹದಿನೈದು ಜನ ಕಾಂಗ್ರೆಸ್ ಫ್ಯಾಮಿಲಿಯವರಿದ್ದಾರೆ. ಹದಿನೈದು ಮನೆ, ಹದಿನೈದು ಜನ ಅಲ್ಲ, ಹದಿನೈದು ಮನೆ ಕಾಂಗ್ರೆಸ್ ಫ್ಯಾಮಿಲಿಯವರೇ ಅವರು, ಕಾಂಗ್ರೆಸ್ ಕಾರ್ಯಕರ್ತರು. ಒಂದು ಮನೆಗೆ ನಾಲ್ಕು ಓಟು, ಒಂದು ಹದಿನೈದು ನಾಲ್ಕು ಅರವತ್ತು ಓಟು. ಎಂಥ ವರ್ಸ್ಟ್ ಪೊಸಿಷನ್ ಆದ್ರೂ ನಮ್ಗೆ ಅಟ್ಲೀಸ್ಟ್ ಐವತ್ತು ಓಟ್ ಆದರೂ ಬರಬೇಕು, ಅರವತ್ತು ಓಟ್ ಆದರೂ ಬರಬೇಕು. ನನಗೆ ಬಂದಿರೋ ಬರೀ ಏಳು ಓಟು. ಏಳ್ನೂರೈವತ್ತಲ್ಲಿ ನನಗೆ ಬರೀ ಏಳೇ ಓಟು ಬಂದಿರೋದು. ಎನ್ ಆರ್ ಕಾನ್ಸ್ಟಿಟ್ಯೂನ್ಸಿ ಆ ಬೂತ್ಗಳು ನಾನು ಇಲ್ಲಿ ನಮೂದನೆ ಮಾಡಿದ್ದೀನಿ. ಒಂದು ಐದಾರು ಬೂತ್ಗಳಲ್ಲಿ ಒಂದೇ ಸಮುದಾಯ ಬಿಟ್ಟರೆ ಬೇರೆ ಯಾವ ಸಮುದಾಯದವರು ಇಲ್ಲ ಅಲ್ಲಿ. ಶಾಂತಿನಗರ ಒಂದು ಸಮುದಾಯ ಬಿಟ್ಟರೆ ಬೇರೆ ಯಾವ ಸಮುದಾಯನೂ ಇಲ್ಲ. ಏಳ್ನೂರು ಓಟು ಟೋಟಲ್ ಆಗಿರೋದು. ನನಗೆ ಐನೂರು ಬಂದದ್ದೇ, ಬಿ ಜೆ ಪಿಗೆ ಇನ್ನೂರು ಹೋಗಿದೆ. ಒಂದು ಓಟು ಹೋಗುವಂಥದ್ದಕ್ಕೆ ಅವಕಾಶನೇ ಇಲ್ಲ. ಇನ್ನೂರು ಓಟು ಹೋಗಿರುವಂಥದ್ದು. ಇದು ನೂರಕ್ಕೂ ನೂರಷ್ಟು ರಿಗ್ಗಿಂಗ್ ಯಾವ ಥರ ನಡೆಯುತ್ತೆ ಅನ್ನುವಂಥದ್ದು ಕೂಡ ನಾವಿಲ್ಲಿ ಮಾಡಿದ್ದೇವೆ. ಮಾಕ್ ಪೋಲಿಂಗ್ ಮಾಡ್ತಾರೆ ಇ ವಿ ಎಮ್ದು ಒಂದು ದಿವ್ಸ ಮುಂಚೆ ಐವತ್ತು ಓಟ್ ಹಾಕ್ತಾರೆ. ಆ ಐವತ್ತು ಓಟ್ನ ಮತ್ತೆ ರೀಸ್ ಬಟನ್ನ ಪ್ರೆಸ್ ಮಾಡಿ ರೀಸೆಟ್ ಮಾಡಿ ಝೀರೋ ತರಬೇಕು. ಸುಮಾರು ಕಡೆ ಟ್ಯಾಲಿ ಆಗ್ತಾ ಇಲ್ಲ. ವೋಟ್ ಆಗಿರುವಂಥದ್ದು ಇ ವಿ ಎಮ್ ಎಲ್ ತೋರಿಸ್ತಾ ಇರುವಂಥದ್ದು ಏಳ್ನೂರೈವತ್ತು, ವೋಟ್ ಆಗಿರುವಂಥದ್ದು ಏಳ್ನೂರು. ಐವತ್ತು ವೋಟ್ ಡಿಫ್ರೆನ್ಸ್ ಇದೆ. ಐವತ್ತು ವೋಟ್ ಹೆಂಗೆ ಬಂತು? Number of voted, number of people voted only seven hundred. E V M L ತೋರಿಸ್ತಾ ಇರುವಂಥದ್ದು ಏಳ್ನೂರ ಐವತ್ತು. ಐವತ್ತು ಓಟು ಎಕ್ಸಸ್ ಹೆಂಗೆ ಬಂತು ಇ ವಿ ಎಮ್ಮಲ್ಲಿ? ವೋಟ್ ಆಗಿದ್ದೆಷ್ಟು? ಇವೆಲ್ಲವನ್ನು ಒಂದಷ್ಟು ಅಸೆಸ್ ಮಾಡಿ ನಾವು ಪಟ್ಟಿ ಮಾಡಿದ್ದೇವೆ. ನಾವು ರಾಹುಲ್ ಗಾಂಧಿಯವರಿಗೆ ನೇರವಾಗಿ ಕೊಟ್ಟು ಇದನ್ನು ಸೇರಿಸಿ ಎಲೆಕ್ಷನ್ ಕಮಿಷನ್ಗೆ ದೂರನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ.